ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಮಿಡ್ ನೈಟ್ ಅಲ್ಲಿ ಏನಾಯ್ತು, ಎರಡು ವಿಷಯಗಳು ತುಂಬಾ ಚರ್ಚೆ ಆಗ್ತವೆ, ಅದ್ರ ಬಗ್ಗೆ ಮಾತಾಡೋಣ. ಅದಾದ್ಮೇಲೆ ಈಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಕೂಡ ಸೇಮ್ ಟಾಮ್ ಅಂಡ್ ಜೆರ್ರಿ ಯಾವ ರೀತಿ ಇದೆ ಆ ರೀತಿ ಇದೆ. ಗಿಲ್ಲಿನಂತೂ ನಮ್ಮ ರಘು ಅಣ್ಣ ಸಖತ್ತಾಗಿ ಕ್ವಾಟ್ಲೆ ಕೊಡ್ತಾ ಇದ್ದಾನೆ. ಗಿಲ್ಲಿ ಕೂಡ ಅದೇ ರೀತಿಯಾಗಿ ಕ್ವಾಟ್ಲೆ ಕೊಡ್ತಾ ಇದ್ದಾನೆ. ಅವ್ರ ಕಾಮಿಡಿ ತುಂಬಾ ಅದ್ಭುತವಾಗಿ ಕಂಟೆಂಟ್ ಸಿಗ್ತಾ ಇದೆ, ಒಳ್ಳೆ ಕಾಮಿಡಿ ಕೂಡ ಆಗುತ್ತೆ. ಆ ಮಿಡ್ ನೈಟ್ ಅಪ್ಡೇಟು ಮತ್ತೆ ಪ್ರೋಮೋ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಿಡ್ ನೈಟ್ ಬಗ್ಗೆ ಬಂದ್ಬಿಡ್ತೀನಿ. ಮೊದಲೇದಾಗಿ ಮಿಡ್ ನೈಟ್ ಅಲ್ಲಿ ಸ್ಪಂದನ, ಅಭಿಷೇಕ್, ಧನ್ ಅವರು ತುಂಬಾ ಥಿಂಕಿಂಗ್ ತುಂಬಾ ಮಾತಾಡ್ತಾ ಇರ್ತಾರೆ. ಏನಂದ್ರೆ ನಾವು ಕರೆಕ್ಟಾಗಿ ಆಟ ಆಡ್ತಾ ಇದೀವ, ಏನ್ ಮಾಡ್ತಾ ಇದೀವಿ, ಅಭಿಷೇಕ್ನ ಬ್ಲೇಮ್ ಮಾಡ್ತಾ ಇರ್ತಾರೆ ಎಲ್ಲರೂ, ಸೇಫ್ ಆಗಿ ಆಡ್ತೀಯಾ, ಸೇಫ್ ಆಗಿ ಆಡ್ತೀಯಾ, ಸೇಫ್ ಆಗಿ ಆಡ್ತೀಯಾ ಅಂತ. ಆ ಸೇಫ್ ಆಗಿರೋದು ನಾನು ಎಲ್ಲಿ ಸೇಫ್ ಆಗಿ ಆಡ್ತಾ ಇದೀನಿ ಅಂತ ಕೇಳಿದಾಗ ಧನುಷ್ ಅವ್ರು ಒಂದು ಸಜೆಷನ್ ಕೊಡ್ತಾರೆ. ನೀನು ಒಂದು ಆಟ ಅಂತ ಬಂದಾಗ ಇರ್ತೀಯ, ಅದಾದ್ಮೇಲೆ ನಮ್ಮ ಹತ್ರನೇ ಇರಲ್ಲ, ಎಲ್ಲಿ ಹೋಗ್ತೀಯ ಗೊತ್ತಿಲ್ಲ. ಒಂದ್ ನಾವು ಮೊನ್ನೆ ಒಂದು ದಿನ ಇಡೀ ದಿನ ನನ್ನ ಹತ್ರ ಮಾತಾಡಿಲ್ಲ ಅಂತೆಲ್ಲ ಅಭಿ ಅವರು ಅಭಿ ಅವರಿಗೆ ಧನುಷ್ ಅವ್ರು ಹೇಳ್ತಾರೆ. ಆ ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮ್ ಮಾಡಕ್ಕೆ ಮುಂದೆ ಆಡ್ತೀನಿ ಅಂತಾನು ಬರಲ್ಲ, ಇದೆಲ್ಲೋ ಒಂದ್ ಕಡೆ ನಿಮ್ಗೆ ಡ್ಯಾಮೇಜ್ ಆಗ್ಬೋದು ಅಂತೆಲ್ಲ ಹೇಳ್ತಾರೆ. ಇನ್ನು ಅದಾದ್ಮೇಲೆ ನಮ್ಮ ಯಾರು ರಾಸಿಕಾ ಮತ್ತು ಸೂರಜ್ ಅವರ ಒಂದು ಜೋಡಿ ತುಂಬಾ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಪಿಂಪಲ್ ಬಂದಿರುತ್ತಂತೆ ಯಾರಿಗೆ, ನಮ್ಮ ಸೂರಜ್ ಅವರಿಗೆ ಮಕ್ಕದ ಮೇಲೆ ಪಿಂಪಲ್ ಬರೋಕೆ ಇದೇ ರೀಸನ್ ಅಂತೇಳಿ ನಮ್ಮ ರಾಶಿಕಾ ಅವ್ರು ಹೇಳ್ತಾ ಇರ್ತಾರೆ. ಯಾಕಂದ್ರೆ ಪಿಂಪಲ್ ಬಂದಾಗ ಮೇಕಪ್ ಮಾಡ್ಕೋಬೇಡಿ, ಮೇಕಪ್ ಹಾಕಿದ್ರೆ ಪಿಂಪಲ್ ಇನ್ನೂ ಜಾಸ್ತಿ ಆಗುತ್ತೆ ಅಂತೆಲ್ಲ ಸಜೆಷನ್ ಕೊಡ್ತಾ ಇರ್ತಾರೆ. ಇವರಿಬ್ರು ಮಾತಾಡೋದು ಹೇಗಿತ್ತೆ ಅಂದ್ರೆ, ನಾವು ಯಾರು ಇಲ್ದಾಗ ಮಾತ್ರ ಮಾತಾಡ್ಬೇಕು, ಯಾರನ್ನಿದ್ರೆ ಮಾತಾಡೋದ ಬೇಡ ಅಂತ. ಯಾಕಂದ್ರೆ ಅಲ್ಲಿ ವಾಶ್ರೂಮ್ ಹತ್ರ ನಿಂತ್ಕೊಂಡು ಫೇ ಫೇಸ್ಗೆ ಪಿಂಪಲ್ ಪಿಂಪಲ್ ಆಗಿದೆ, ಯಾರಾದ್ರೂ ಅಪ್ಲಿಕೇಶನ್ ಹಾಕಿದಾರ ಹಾಗೆ ಹೀಗೆ ಅಂತ ಒಂದು ವಾಯ್ಸ್ ಮಾಡ್ಯುಲೇಷನ್ ಅಲ್ಲಿ ಮಾತಾಡ್ತಿರ್ತಾರೆ. ಏನ್ ಸೂರಜ್ ಅವರೇ ಏನಾಗಿದೆ ಅಂತ ಒಂದು ಅದೇ ಗೊತ್ತಿರ್ತಾರ ನಮ್ಮ ರಾಶಿಕ ಯಾವ ರೀತಿ ಮಾತಾಡ್ತಾರ ಅಂತ, ಆ ರೀತಿ ಎಲ್ಲ ಮಾತಾಡ್ತಿರ್ತಾರೆ. ಆ ಟೈಮಲ್ಲಿ ಸಜೆಷನ್ ಕೊಡ್ತಾರೆ, ಪಿಂಪಲ್ಸ್ಗೆ ಮೇಕಪ್ ಹಾಕ್ಬೇಡಿ, ಇದು ಆಗಿದೆ ಅದು ಆಗಿದೆ, ಯಾವ ಕ್ರೀಮ್ ಹಾಕ್ತೀರಾ, ಏನು ಮುಖಕ್ಕೆ ಇದು ಹಾಕಿ ಅದು ಹಾಕಿ ಅಂತೇಳಿ ನಮ್ಮ ರಾಶಿಕಾ ಅವರು ಸೂರಜ್ ಅವ್ರಿಗೆ ಸಜೆಷನ್ಸ್ ಕೊಡ್ತಾರೆ. ಇನ್ನು ಅದೆಲ್ಲ ಅಲ್ಲಿಂದ ಬಂದ್ಮೇಲೆ ಮುಖ್ಯವಾಗಿ ಯಾರಾದ್ರೂ ಎದ್ದಿದಾರ ಮಲಗಿದಾರ ನೋಡೋಣ ತಡಿ ಅಂತೆಲ್ಲ ಹೇಳ್ತಾರೆ. ಏ ಎದ್ದಿದಾರ, ನಾನು ಹಿಂದೆ ಬರ್ಬೇಡ, ನಾನು ಹೋದ್ಮೇಲೆ ನೀನ್ ಬಾ ಅಂತೇಳಿ ಹೋಗ್ತಾರೆ. ಇವೆಲ್ಲ ಯಾಕೆ ಮೇನ್ ಆಗಿ ಅಲ್ಲಿನ ಕಂಟೆಸ್ಟೆಂಟ್ ನೋಡೋದಲ್ಲ, ಹೊರಗಡೆ ವೀಕ್ಷಕರು ನೋಡ್ತಾರೆ. ನೀವು ಎಂತ ಏನೇ ಮಾಡಿದ್ರು ಇದು ಏನಕ್ಕಂದ್ರೆ ಅವರು ಮತ್ತೆ ಅದೇ ರೀಸನ್ ತಗೊಂಡು ನಾಮಿನೇಟ್ ಮಾಡ್ತಾರೆ, ಮತ್ತೆ ಅದೇ ರೀಸನ್ ತಗೊಂಡು ಇನ್ನೂ ಏನಾದ್ರು ಕಳಪೆನೋ ಉತ್ತಮನೋ ನಾಮಿನೇಟು ಏನೋ ಒಂದು ರೀಸನ್ ಕೊಡ್ತಾರೆ. ನಾವಿಬ್ಬರ ಜೊತೆಗಿರೋದು ಬೇಡ ಅಂತೇಳಿ ಎಲ್ಲ ಹೇಳ್ತಾರೆ ನಮ್ಮ ರಾಶಿಕಾ ಅವರು. ನಾನು ಹಿಂದೆ ಬರಬೇಡ, ನಾನು ಹೋದ್ಮೇಲೆ ಬಾ, ನನ್ನ ಹಿಂದೆ ಎಲ್ಲ ನೋಡ್ತಾರೆ ನಮ್ಮನ್ನ ಅಂತೇಳಿ ನಮ್ಮ ಸೂರಜ್ ಅವರಿಗೆ ನಮ್ಮ ರಾಶಿಕಾ ಶೆಟ್ಟಿ ಅವರು ಹೇಳ್ತಾರೆ. ಈ ರೀತಿ ಆದಾಗ ನಾನು ಹಿಂದೆ ಯಾಕೆ ಬರಲಿ, ನಾನು ಬರೋದೇ ಇಲ್ಲಪ್ಪ ಹಂಗೆಲ್ಲ ಹೇಳ್ತಾರೆ. ಸುಮ್ಮನೆ ಇರು, ಕಾಮಿಡಿ ಮಾಡಬೇಡ, ಹಂಗೆ ಹಿಂಗೆ ಅಂತೆಲ್ಲ ಒಂದು ಒಳ್ಳೆ ವಾಯ್ಸಲ್ಲಿ ಒಂದು ಒಳ್ಳೆ ಮೂಡಲ್ಲಿ ಮಾತಾಡ್ತಾರೆ ನಮ್ಮ ರಾಶಿಕಾ ಶೆಟ್ಟಿ ಅವರು. ಫ್ರೆಂಡ್ಸ್ ಆಗಿ, ಸರಿನಾ, ಫ್ರೆಂಡ್ಸ್ ಆಗಿ ಮಾತಾಡ್ತಾರೆ. ಅದೇನು ಮಿಡ್ ನೈಟಲ್ಲಿ ಅಷ್ಟೇನು ಮಾತಾಡಲಿಲ್ಲ. ಟಾಸ್ಕ್ ಬಗ್ಗೆ ಏನಾದ್ರು ಕೇಳಿದಾಗ ಅಷ್ಟಕ್ಕೇನಾಗಿತ್ತು, ಆಲ್ರೆಡಿ ಅಲ್ಲೆಲ್ಲ ಫುಲ್ಲು ರಚ್ಚ ರಚ್ಚ ರಮ್ಮೋಲಾಗಿತ್ತು. ಕ್ಯಾಪ್ಟನ್ ಟಾಸ್ಗೆಲ್ಲ ಗೆದ್ದ ಮೇಲೆ ನಮ್ಮ ಗಿಲ್ಲಿ ಎಲ್ಲ ಸುತ್ತಾಡಿ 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 ಅಣ್ಣ ನಾನು ವೈಸ್ ಕ್ಯಾಪ್ಟನ್, ಅಣ್ಣ ನಾನು ವೈಸ್ ಕ್ಯಾಪ್ಟನ್ ಅಂತ ಮಾತಾಡ್ತಾ ಇದ್ರು.
ಇನ್ನು ಅದಾದ್ಮೇಲೆ ಈಗ ಒಂದು ಪ್ರೋಮೋ ಬಂದಲ್ಲ, ಆ ಪ್ರೋಮೋ ಬಗ್ಗೆ ಮಾತಾಡೋಣ. ಆ ಪ್ರೋಮೋದಲ್ಲಿ same as it is already ನಮ್ಮ ಯಾರು ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಮುಂಚೆನೆ ಹೇಳಿದ್ದೆ, ನಿನ್ನೆ ಕೂಡ ಹೇಳಿದ್ದೆ ಕ್ಯಾಪ್ಟನ್ ಆಗಿದ್ದಾರೆ ಅಂತೇಳಿ. ಆ ಕ್ಯಾಪ್ಟನ್ ಆಗಿದ್ದಾರೆ, ಗಿಲ್ಲಿ ಹತ್ರ ಕೆಲಸ ಮಾಡಬೇಕು. ಹೌದು, ಇನ್ನು ಒಪ್ಕೊಳ್ಳೇಬೇಕು. ಗಿಲ್ಲಿ ಸ್ವಲ್ಪ ಸೋಮಾರಿತನ ಮಾತಾಡ್ದ ಮಾಡ್ತಾನೆ, ಕೆಲಸ ಮಾಡಲ್ಲ, ಆಟ ಆಡ್ತಾ ಇರ್ತಾನೆ, ಕಾಮಿಡಿ ಮಾಡ್ತಿರ್ತಾನೆ, ಟಾಂಟ್ ಕೊಡ್ತಾ ಇರ್ತಾನೆ, ರೇಗಿಸ್ತಾ ಇರ್ತಾನೆ, ಇಟೇಟಿಂಗ್ ಮಾಡ್ತಾನೆ, ಟ್ರಿಗರ್ ಮಾಡ್ತಾನೆ, ಎಲ್ಲಾನು ಮಾಡ್ತಿರ್ತಾನೆ. ಸ್ವಲ್ಪ ಕೆಲಸ ಮಾಡಿದ್ರೆ ಸ್ವಲ್ಪ ಹಿಂದೆ ಬಿದ್ದಾನೆ ಅಂತ ಹೇಳ್ಬೋದು. ಆ ಕೆಲಸ ಮಾಡಕ್ಕೆ ನಮ್ಮ ರಗಣ್ಣ ಅವ್ರ ಮೇಲೆ ದಂಡೆ ಎತ್ತೋಗಿ ಮಾಡಿದ್ರು, ದಂಡೆ ಎತ್ತೋಗಿ ದಂಡಯಾತ್ರೆ ಮಾಡ್ತಾ ಇರ್ತಾರೆ ನಮ್ಮ ಗಿಲ್ಲಿ ಮೇಲೆ. ನಿಜ ಹೇಳ್ಬೇಕಂದ್ರೆ ದಂಡಯಾತ್ರೆನ ಮಾಡ್ತಾ ಇದ್ದಾನೆ, ಕೆಲಸ ಮಾಡಿಸೋದ್ರಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಾನೆ ಗಿಲ್ಲಿ. ಆ ಟೈಮಲ್ಲಿ ನೋಡುವಾಗ ಆ ನೋಡಿದಾಗ ಅಣ್ಣ ನಾನು ಆಮೇಲೆ ಮಾಡ್ತೀನಿ, ಇಲ್ಲಿ ಮಾಡ್ತೀನಿ, ಈ ಕಡೆ ಬರ್ಬೇಡ, ಆ ಕಡೆ ಬರ್ಬೇಡ, ಬ್ಯಾಟಲ್ಲಿ ಬ್ಯಾಟ್ ಯಾವ ಬ್ಯಾಟಿಂಗ್ ಯಾವ ರೀತಿ ಆಡ್ತೀವಿ ಆ ರೀತಿ ಎಲ್ಲ ಕಸ ಗುಡಿಸ್ತಾನೆ, ಬಿಡೋದೇ ಇಲ್ಲ ಅಂತಾನೆ. ಅದು ಕೆಲಸ ಮಾಡು, ಇದು ಕೆಲಸ ಮಾಡು, ನೀನು ಬಿಡೋದೇ ಇಲ್ಲ, ಟೇಬಲ್ ಕ್ಲೀನ್ ಮಾಡು ಅಂತೆಲ್ಲ ಕ್ಲೀನ್ ಮಾಡ್ತಾ ಇರ್ತಾನೆ. ಇದನ್ನ ನೋಡಿ ನಮ್ಮ ಕಾವ್ಯ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ರಿಷಾ ಗೌಡ ಆಗಿರ್ಬೋದು, ಎಲ್ಲ ಸ್ಮೈಲ್ ಮಾಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ. ಬಟ್ ನಮ್ಮ ಅಶ್ವಿನಿ ಗೌಡ ಅವ್ರು ಮಾತ್ರ ತುಂಬಾ ಗರಂ ಆಗಿ ನೋಡ್ತಾ ಇರ್ತಾರೆ ಅವ್ರನ್ನ, ಏನೋ ಇವ್ನು ಹಿಂಗ್ ಮಾತಾಡ್ತಾನ ಅಂತ. ಇನ್ನು ಅದಾದ್ಮೇಲೆ ನಮ್ಮ ರಿಷಾ ಗೌಡ ಕೈ ಇಟ್ಕೊಂಡು ಏನೋ ಹಿಂಗಿದೆ ರಿಂಗ್ ಇದು ಅಂತೆಲ್ಲ ನಮ್ಮ ರಘು ಅವ್ರು ಕೇಳ್ತಾರೆ. ಅದನ್ನೇ ಮಾಡ್ಕೊಂಡು ದೂರದಿಂದ ಹೋಗಿ ನೋಡ್ಬೋದು, ನೀನು ಹತ್ತ ಇಟ್ಕೊಂಡು ಕೈ ಇಟ್ಕೊಂಡು ಹೇಳೋದಲ್ಲ, ಇಂಥವೆಲ್ಲ ಬಿಟ್ಬಿಡು ನೀನು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಪುಷ್ ಡಿಸ್ಕುಮ್ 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 ಅಂತ ನಮ್ಮ ರಘು ಅವರು ಗಿಲ್ಲಿಗೆ ಹೇಳ್ತಾರೆ. ನೀವು ಕಮೆಂಟ್ ಮಾಡಿ ರಘು ಮತ್ತು ಗಿಲ್ಲಿ ಅವರ ಒಂದು ಬಾಂಡಿಂಗ್ ಹೇಗಿದೆ, ಅವರ ಒಂದು ಕಾಮಿಡಿ ಯಾವ ರೀತಿ ಇದೆ, ಟಾಮ್ ಅಂಡ್ ಜೆರ್ರಿ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ರಘುವಣ್ಣನ ರೇಗಿಸ್ತಾ ಇರ್ತಾರೆ, ನಗಿಸ್ತಾ ಇರ್ತಾರೆ, ಒಂದು ಕಂಟೆಂಟ್ ಅಂತೂ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಯಾವ್ದೊಂದು ಸೀರಿಯಸ್ ತಗೊಳಲ್ಲ. ಇನ್ ಮಿರರ್ ಮಿನ್ನೋ ಮಿಕ್ಕಿರೋರು ಏನಾದ್ರು ಒಂದ್ ಸ್ವಲ್ಪ ರೇಗಿಸಿದ್ರೆ ಇನ್ ಕಾಲು ಎಳಿತಾನೆ, ಕೆಳಗಾಗ್ತಾನೆ, ಇನ್ನೂ ಏನೋ ಮಾಡ್ತಾನೆ, I mean ಇದು ಮಾಡ್ತಾನೆ, ಒಬ್ಬರ ಕೆಳಗಾಗ ಕಾಮಿಡಿ ಮಾಡ್ತಾನೆ, ಕಾಲು ಎಳಿತಾನೆ ಅಂತೆಲ್ಲ ಮಾತಾಡ್ತಾರೆ. ಬಟ್ ರಘು ಅಣ್ಣ ಇದ್ದಾಗ ಅವ್ರ ಹತ್ರ ಆರಾಮಾಗಿ ಕಾಮಿಡಿ ಮಾಡ್ಕೊಂಡು ಏನೇ ಅಂದ್ರು ಏನೇ ಮಾಡಿದ್ರು ತುಂಬಾ ಆರಾಮಾಗಿ ತಗೊಂತಾರೆ. ಆದ ಕಾರಣ ಗಿಲ್ಲಿ ಬೇರೆ ಟಚ್ ಮಾಡೋದು ಬಿಟ್ಬಿಟ್ಟು ರಘುವಣ್ಣ ಇಟ್ಕೊಂಡಿದ್ದಾರೆ. ಒಳ್ಳೆ ಕಂಟೆಂಟ್ ಸಿಗ್ತಾ ಇದೆ, ಅವ್ರಿಗೂ ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ, ಕಾಮಿಡಿ ಆಗುತ್ತೆ, ಎಲ್ಲನಾಗುತ್ತೆ. ಹಂಗಂತ ನಾನು ಮಾತ್ರ ನನ್ನ ಕೆಲಸ ಮಾಡೋದು ಬಿಡೋದೇ ಇಲ್ಲ, ಕೆಲಸ ಮಾಡೇ ಮಾಡಿಸ್ತೀನಿ ಮಾಡಿಸ್ತೀನಿ ನಿನ್ನ ಹತ್ರ ಅಂತೇಳಿ ನಮ್ಮ ಗಿಲ್ಲಿ ಹತ್ರ ಕೆಲಸ ಮಾಡಿಸ್ತಾ ಇದ್ದಾನೆ. ಆ, ತುಂಬಾ ಫನ್ ಆಗಿದೆ. ಇದು ಕೂಡ ಒಂದು ಪ್ರೋಮೋ ಕಟ್ ಮಾಡಿ ಹಾಕ್ಬೇಕಾ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ಕೂಡ ಒಂದು ಪ್ರೋಮೋನ ನಿನ್ನೆ ಗಿಲ್ಲಿ ಕಾವ್ಯದ ಏನೋ ಒಂದು ಫ್ರೆಂಡ್ಶಿಪ್ ಬ್ರೇಕ್ ಬೇಕಾಗಿತ್ತು, ಆ ಜನಕ್ಕೆ ತಿಳಿಬೇಕಾಗಿತ್ತು, ಅದನ್ನ ಕಟ್ ಮಾಡಿದ್ವಿ ಸರಿ. ಈಗ ರಘು ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಆ ಕೆಲಸ ಮಾಡ್ಸೋ ಕೂಡ ಮಾಡ್ಸೋದು ಬೇಕಾಗಿತ್ತಾ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇವ್ರಿಗೆ ಕಂಟೆಂಟೇ ಸಿಗ್ತಾ ಇಲ್ಲ. ಕ್ಯಾಪ್ಟನ್ಸಿ ಪ್ರೋಮೋ ಕಟ್ ಮಾಡಿದ್ರೆ ಹಾಕ್ಪ ಕಟ್ ಮಾಡಿ ಹಾಕಿರ್ಬೋದಲ್ವಾ, ಅದನ್ನ ಹಾಕ್ಬೇಕಾಗಿತ್ತು. ಇನ್ನು ಉತ್ತಮ ಕಳಪೆ ಕೂಡ ಆಗಿರುತ್ತೆ, ಅದನ್ನಾದ್ರೂ ಕಟ್ ಮಾಡಿ ಹಾಕ್ಬೇಕಾಗಿತ್ತು. ಒಂದ್ ಸ್ವಲ್ಪ ಹೈಪ್ ಬೇಕಲ್ವಾ, ಹೈಪ್ ಕೊಡೋದು ಬಿಟ್ಬಿಟ್ಟು ಏನೋ ಇವ್ರು ಹಾಕ್ತಾ ಇದ್ದಾರೆ. ಅಲ್ಲಿನ ಕಂಟೆಸ್ಟೆಂಟ್ಗಳು ಹಂಗೆ ಇದ್ದಾರೆ, ಎಡಿಟರ್ಸ್ ಹಂಗೆ ಇದ್ದಾರೆ.
ಆ ಕಂಟೆಂಟು ಹಂಗೆ ಬರ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಾದ್ರೂ ತುಂಬಾ ಅದ್ಭುತವಾಗಿ ಬರಲಿ ಅಂತ. ಪ್ರೋಮೋದಲ್ಲಿ ರಿವ್ಯೂ ಮಾಡೋಕೆ ಏನೂ ಇಲ್ಲ. ಅಲ್ಲಿ ಏನು ಕಾನ್ಸೆಪ್ಟ್ ಇದೆಯಾ, ಟಾಸ್ಕ್ ಇದೆಯಾ, ಕಂಟೆಂಟ್ ಇದೆಯಾ, ಹಿಂಗಾಗಿತ್ತು, ಹಿಂಗಾದ್ರೆ ಹಿಂಗಾಗುತ್ತೆ ಅಂತ ಕಾಮಿಡಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾನೆ ನಮ್ಮ ರಘುವಣ್ಣ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ನೈಟಲ್ಲಿ ಹೇಳ್ದೆ ಹಿಂಗೆಲ್ಲ ಆಗಿತ್ತು. ನೈಟಲ್ಲಿ ಮೇನ್ ಆಗಿ ಸೂರಜ್ ನಮ್ಮ ರಾಶಿಕಾ ಶೆಟ್ಟಿ ತುಂಬಾ ಹೊತ್ತು ಮಾತಾಡ್ತಾ ಇದ್ರು. ಅಂದ್ರೆ ಹೈಲೈಟ್ ಪಾಯಿಂಟ್ಸ್ ಅಂದ್ರೆ ಅಷ್ಟೇ, ಮೇಕಪ್ ಬಗ್ಗೆ ಮಾತಾಡ್ತಾ ಇದ್ರು. ಮುಂಚೆನೇ ಹೇಳಿದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್. ಜೈ.